ಒಂದು ಒಂದು ಪ್ರಸ್ತಾವನೆ ನಿಮ್ಮ ಮುಂದ್ಗಡೆ
आपका सीट नंबर, आपका कितना सीट नंबर?
ಎಲ್ರಿಗೂ. ನಾವು ಹೆಚ್ಚು ಕಡಿಮೆ ಹದಿಮೂರು ತಿಂಗಳಿಂದ ಆ, ಭಾಗವತ ಹ್ಮ್, ಕೇಳ್ತಾ ಇದ್ದೀವಿ, ಅದರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ.
ಹೇಳಿ ಗುರು.
ಎಪ್ಪತ್ತ ಆರು ಎಪ್ಪತ್ತೇಳುವರೆಗೂ ಎಪಿಸೋಡ್ಗಳಾಗಿದ್ದಾವೆ. ರಾಮಚಂದ್ರ ಅವರು ಅದನ್ನ ಒಂದು ತಪಸ್ಸಿನಂತೇನೆ ತಪ್ಪದೆ ಅಪ್ಲೋಡ್ ಮಾಡಿ ಆ, ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ವಿಷಯ ಸೇವ್ ಆಗಿರ್ಲಿ ಅನ್ನೋದು ಮುಖ್ಯ ಕಾಳಜಿ. ಅದ್ರ ಜೊತೆಗೆ ನನಗೆ ಯೋಚನೆ ಬಂದಿದ್ದೇನು ಅಂದ್ರೆ, ಯಾರ್ಯಾರಿಗೆ ಸಾಧ್ಯ ಇದುವೋ ತಾವು ಕೇಳುಗರಲ್ಲಿ ಯೂಟ್ಯೂಬ್ ಮೂಲಕ ಎರಡು ಮೂರು ಬಾರಿ ಕೇಳಿಕೊಂಡು ಅಥವಾ ನಿಮ್ಮ ನೋಟ್ಸ್ಗಳನ್ನ ರೆಫರ್ ಮಾಡಿಕೊಂಡು ಒಂದು ಪುಟಕ್ಕೆ ಮೀರದಂತೆ ನನ್ನ ಈ ಎಲ್ಲ ಎಪಿಸೋಡ್ಗಳಲ್ಲಿ ಸಾಧಾರಣವಾಗಿ ನಾನು ಅದ್ವೈತ ಸಿದ್ಧಾಂತ ಭಾಗವತದಲ್ಲಿ ಕಾಣಿಸಿದಾಗ ಅದನ್ನು ನಾನು ಒತ್ತು ಕೊಟ್ಟಿರ್ತೇನೆ. ಅಂಥ ವಿಷಯಗಳು ಜೊತೆಗೆ ಹರಿಹರ ಬ್ರಹ್ಮ ಇವರ ಮಧ್ಯದಲ್ಲಿ ಅಭೇದ, ಭೇದ ಮಾಡಬಾರ್ದು ಅನ್ನುವಂತಹ ವಿಚಾರಗಳು, ಭಗವಂತನು ಮೂಲದಲ್ಲಿ ನಿರ್ಗುಣನಾಗಿದ್ದಾನೆ, ನಿರಾಕಾರನಾಗಿದ್ದಾನೆ, ಸತ್ವರಜ ಸ್ತಮೋಗುಣಗಳ ಮೂಲಕ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪವನ್ನು ತಾಳಿದ್ದಾನೆ, ಈ ರೀತಿ ಹೇಳುವ ವಿಷಯಗಳು, ಇವುಗಳ ಕುರಿತು ಅಧ್ಯಾಯ, ಸ್ಕಂದ, ಅಧ್ಯಾಯ, ಶ್ಲೋಕ ಸಂಖ್ಯೆ ನಮೂದಿಸಿ ಒಂದು ಒಂದು ಪುಟಕ್ಕೆ ಮೀರಿದಂತೆ ಲೇಖನಗಳು ಸಂಗ್ರಹ ಆಗಬಹುದಾ, ಬರೀಬಹುದಾ ಅಂತ.
ಗುರುಗಳೇ, ಇಷ್ಟ ಅಧ್ಯಾಯನೂ ಸೇರಿ ಒಂದೇ ಪೇಜಾ?
ಅಲ್ಲ ಅಲ್ಲ ಅಲ್ಲ, ನೂರು ಒಬ್ಬರೇ ನೂರು ಲೇಖನ ಆಗ್ಲಿ, ಯಾರು ಬೇಡ ಅಂತಾರೆ.
ಹ್ಮ್
ಒಂದು ಲೇಖನ ಒಂದ್ ಪುಟದ್ದು, ಎಷ್ಟು ಲೇಖನ ಆದ್ರೂ ಆಗ್ಲಿ, ಒಬ್ರೇ ನೂರು ಬರೀಲಿ, ನೂರು ಜನ ನೂರು ಬರೀಲಿ,
ಹ್ಮ್.
ಗುರುಗಳೇ ಇನ್ನೊಂದ್ಸಲಿ ಹೇಳ್ತೀರಾ?
ಯಾರ್ಯಾರಿಗೆ ಯಾರ್ಯಾರಿಗೆ ಸಾಧ್ಯ ಇದೆಯೋ ಬರೆಯುವ, ಅಂದ್ರೆ ಆ ವಿಷಯ ತಿಳ್ಕೊಂಡ್ರು ಆ ಬರೆಯುವುದು ಅನ್ನುವಂತಹದ್ದು ಒಂದು ಆ ಹವ್ಯಾಸ. ಯಾರಿಗೆ ಆ ಬರೆಯುವ ಹವ್ಯಾಸ ಅನ್ನೋದು ಇರ್ತದೆಯೋ ಅಂಥವರು ಭ ಭಗವಂತ ನಿರ್ಗುಣನಾಗಿದ್ದಾನೆ ಈ ವಿಷಯದ ಮೇಲೆ, ಈ ಜಗತ್ತೆಲ್ಲವೂ ಮಾಯಾ ಇದರಿಂದ ತಯಾರಾಗಿದೆ ಈ ವಿಚಾರದ ಮೇಲೆ, ಹರಿಹರ ಮಧ್ಯದಲ್ಲಿ ಅಭೇದ ಇದೆ, ಭೇದ ಇಲ್ಲ ಈ ವಿಚಾರದ ಮೇಲೆ ಎಷ್ಟು ಬೇರೆ ಬೇರೆ ಸಂದರ್ಭಗಳಲ್ಲಿ ಅನೇಕ ಕಡೆ ನಾನು ಅದನ್ನು ಹೈಲೈಟ್ ಮಾಡಿದ್ದೀನಿ ಪಾಠದಲ್ಲಿ. ತಾವುಗಳು ಅದನ್ನು ಗಮನಿಸಿ ಆ ಶ್ಲೋಕ ಒಂದೋ ಎರಡೋ ಶ್ಲೋಕ ಹೀಗಾಗಿ ಆ ಒಂದು ಪುಟ್ಟ ಪುಟ್ಟ ಲೇಖನಗಳು ತಯಾರಾಗಬೇಕು ಅನ್ನುವಂತಹದ್ದು ಒಂದು ಅಪೇಕ್ಷೆ. ಯಾರ್ಯಾರಿಗೆ ಬರೆಯೋಕೆ ಸಾಧ್ಯ ಅದವೋ, ಹವ್ಯಾಸ ಅನ್ನುವಂತಹದ್ದು ಇದೆಯೋ ಬರೆಯುವ ಒಂದು ಆ ಬಹಳಷ್ಟು ಜನರಿಗೆ ಬ ಏನಾದ್ರೂ ಇದ್ರೆ ಅದನ್ನ ಬರೆದು ನಮೂದಿಸಿಡ್ಬೇಕು ಅನ್ನುವಂಥದ್ದು ಒಂದು ಹವ್ಯಾಸ ಇರ್ತದೆ. ಆ ಥರ ಇರುವಂಥವ್ರು ಒಂದು ಲೇಖನಗಳು ಈ ರೀತಿ ನನ್ನ ಎಣಿಕೆ ಪ್ರಕಾರ ಒಂದು ನೂರಾದ್ರೂ ಲೇಖನಗಳು ತಯಾರಾಗಬಹುದು ತಾವೆಲ್ಲರೂ ಇದನ್ನ ಮನಸ್ಸಿಗೆ ಸಂಬಂಧಪಟ್ಟಂತೆ ಅಂತ. ಎಲ್ಲೆಲ್ಲಿ ಈ ವಿಷಯಗಳು ಬರ್ತವೆ ಆ ವಿಷಯದ ಬಗ್ಗೆ ಹೇಳೋದು.
ಅಲ್ಲ, ಒಂದ್ ಒಂದ್ ಅಧ್ಯಾಯಕ್ಕೆ ಒಂದೊಂದು ಒಬ್ಬೊಬ್ರು ಅಂತ ಹೋಗ್ಬೋದಾ ಗುರುಗಳು?
ಹಾಗಲ್ಲ ಹಾಗಲ್ಲ ಆ ಅಧ್ಯಾಯದಲ್ಲಿ ಭಗವಂತ ನಿರ್ಗುಣ ಇದ್ದಾನೆ ಅನ್ನುವುದಕ್ಕೆ ನಾಲ್ಕು ಕಡೆ ಹೇಳಿದ್ರೆ ನಾಲ್ಕು ಲೇಖನಗಳು.
ಓಕೆ,
ಹ್ಮ್
ಗುರುಜಿ, ಅದ್ವೈತ ಸಿದ್ಧಾಂತ ಹೇಳಿದ್ರಲ್ಲ,
ಅಲ್ಲೇ ಈಗ ಹೇಳ್ತಾ ಇರೋದು ಅದ್ವೈತ ಸಿದ್ಧಾಂತವೇ ಇದು. ಭಗವಂತ ನಿರ್ಗುಣ, ಆಮೇಲೆ ಹರಿಹರರಲ್ಲಿ ಅಭೇದ, ಜಗತ್ತು ಮಾಯೆಯಿಂದ ಮಾಡಲ್ಪಟ್ಟಿದ್ದು ಇತ್ಯಾದಿ ವಿಚಾರಗಳು.
ಟ್ರೈ ಮಾಡ್ತೀವಿ ಗುರುಗಳೇ.
ಆಗ್ಬೋದು ಆಗ್ಬೋದು. ರಾಮಚಂದ್ರ ಅವ್ರು ಇದ್ದಾರಾ?
ಗುರುಗಳೇ, ಇದ್ರದ್ದು ಉಪಯೋಗ ಏನು ತಿಳಿಬೋದಾ?
ಇದು ಆ ಭಾಗವತದ ಪರಿಚಯ ಜನಸಾಮಾನ್ಯರಿಗೆ. ಕಥೆಗಳು ಅಂತ ಇಷ್ಟೇನೆ ಇದೆ. ಕಥೆಗಳ ಹಿಂದೆ ಇರುವಂತಹ ತತ್ವಗಳೇನು ಅನ್ನೋದು ತಿಳಿಸ್ಕೊಡ್ಬೇಕು ಅನ್ನೋದು ಇದರ ಉಪಯೋಗ.
ನಾನು ಇದ್ದೀನಿ ಗುರುಗಳೇ.
ಹಾ.
ಹಾ ಈ ಈ ಎಲ್ಲಾ ಲೇಖನಗಳು ಪೋಸ್ಟ್ ಮಾಡಿದಾಗ ಅದನ್ನ ನಾವು ಒಂದು ಸಂಗ್ರಹ ಮಾಡೋದಕ್ಕೆ ಏನು ಉಪಾಯ ಮಾಡಬೇಕು ಅನ್ನೋದು ನೋಡ್ಬೋದು. ಎಲ್ಲಾ ಲೇಖನಗಳನ್ನ ತಾವು ಬರೆದ ಮೇಲೆ ಗ್ರೂಪಲ್ಲಿ ಹಾಕಿ ನಾನು ಅದನ್ನ ನೋಡ್ತೇನೆ. ಆ ಆಮೇಲೆ ಅದನ್ನ ನಾವು ಫೈನಲೈಸ್ ಮಾಡಬಹುದು.
ಇಲ್ಲ ಇಲ್ಲ.
ಕೆಲವು ಪದಗಳು ಇತ್ಯಾದಿಗಳನ್ನ ನೋಡಿ
ಸರಿ ಗುರುಗಳೇ, ನಾನು ನೋಡ್ತೀನಿ ಇದನ್ನು.
ಆಗ್ಬಹುದಾ?
ಸರಿ ಗುರುಗಳೇ.
ಟ್ರೈ ಮಾಡ್ತೀವಿ ಗುರುಗಳೇ.
ಯಾ ಯಾರ್ಯಾರಿಗೆ ಸಾಧ್ಯ ಇದೋ ಅವರು ಇದನ್ನ ಹೋಮ್ವರ್ಕ್ ಅಂತೇನಲ್ಲ, ಕಂಪಲ್ಸರಿ ಅಂತೇನಲ್ಲ, ಒಂದು ಹವ್ಯಾಸದ ದೃಷ್ಟಿಯಿಂದ
ಆ ಗುರುಗಳೇ, ಅದ್ರ ಬದಲು ಒಂದ್ ಐದು ಒಬ್ಬೊಬ್ಬರು ಐದೈದು ತಗೊಂಡ್ಬಿಟ್ಟು ಅದ್ರಲ್ಲಿ ಬರುವಂತ ವೇದಾಂತದ ಬಗ್ಗೆ ಹೇಳ್ಬೋದಾ?
ಹಾ ಹಾಗೂ ಹಾಗೂ ಮಾಡ್ಬೋದು.
ಯಾಕೆಂದ್ರೆ ಹುಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಈಗ ಪ್ರತಿ ಒಂದ್ರಲ್ಲೂ ನಾವೀಗ.
ಹ್ಮ್ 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 ಹಾಗೆ ವರ್ಕ್ ಡಿವಿಷನ್ ಮಾಡ್ಕೊಳ್ಬಹುದು.
ಮಾಡ್ಕೊಂಡೆ
ನೀವು ಪ್ಲಾನ್ ಮಾಡಿ ಅದ್ರ ಬಗ್ಗೆ, ಏನ್ ತೊಂದ್ರೆ ಇಲ್ಲ. ಗ್ರೂಪ್ ಅಲ್ಲಿ ಚರ್ಚೆ ಮಾಡಿ, ಪರ್ಸನಲ್ ಆಗಿ ಕಮ್ಯುನಿಕೇಟ್ ಮಾಡಿ, ವಿಷಯಗಳನ್ನ, ಅಧ್ಯಾಯಗಳನ್ನ, ಸ್ಕಂದಗಳನ್ನ ಹಂಚ್ಕೊಂಡ್ ಹಂಚ್ಕೊಂಡ್ ಮಾಡೋದು ಇನ್ನೂ ಸರಳ ಆಗುತ್ತೆ ಅಲ್ವಾ? ಕರೆಕ್ಟ್, ಒಳ್ಳೆ ಉಪಾಯ. ಹ್ಮ್
ಗುರುಗಳೇ, ಬುಕ್ ರೆಫರ್ ಮಾಡ್ಬೋದಲ್ಲ?
ಓ, ಪುಸ್ತಕ ನೋಡಿ ಏನೇ ಬರೀ ಪುಸ್ತಕ ನೋಡ್ರಿ, ಆ ನನ್ನ ಪಾಠ ಎರಡು ಮೂರು ಬಾರಿ ಕೇಳಿ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೇನಾದ್ರೂ ಅದರಲ್ಲಿ ಹೇಳಬೇಕು ಅಂತ ಹೊಸ ವಿಷಯಗಳು ಕಾಣಿಸಿದ್ರೆ ಅವುಗಳನ್ನು ಸೇರಿಸ್ರಿ.
ಹ್ಮ್ ಹ್ಮ್ ನೋಟ್ಸ್ ರೆಫರ್ ಮಾಡ್ತೀವಿ, ಬುಕ್ ರೆಫರ್ ಮಾಡೋಕ್ಕಾಗ್ತದೆ ನಾವು ಸ್ವಲ್ಪ.
ಮಾಡ್ಬೋದು, ಮಾಡ್ಬೇಕು. ಬುಕ್ಸ್ ರೆಫರ್ ಮಾಡಿ. ಇದು ನಿಮ್ಗೆ ಯಾವುದೇ ರೀತಿ ಪರೀಕ್ಷೆ ಅಂತಲ್ಲ.
ಹ್ಮ್ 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 ಅಂದ್ರೆ ಗುರುಗಳೇ ಏನಾಗುತ್ತೆ,
ಜನಸಾಮಾನ್ಯರಿಗೆ ಭಾಗವತ ಅಂದ್ರೆ ಕಥೆ ಮಾತ್ರ ಗೊತ್ತಿರುತ್ತೆ, ಅದು ಹಿಂದೆ ಇರುವಂತಹ ತತ್ವ ಏನು ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕಾಗಿದೆ.
ಹ್ಮ್ ಇನ್ನೊಂದು ಗುರುಗಳೇ, ರಾಮಚಂದ್ರ ಅವ್ರು ಹೇಳಿದಾಗೆ ಈಗ ನಾವು ಛಂದಸ್ ಇದನ್ನ ಎಂತಾರ ನಾವು ಅಧ್ಯಾಯಗಳನ್ನ ಹಂಚ್ಕೊಂಡ್ ಬಿಟ್ರೆ ಒಂದ್ ಸಿಸ್ಟಮ್ಯಾಟಿಕ್ ಇದು ಇರ್ತದೆ ಅಲ್ಲ.
ಹ್ಮ್ ಹ್ಮ್ ಹೌದು, ಆಗ್ಬೋದು, ಒಳ್ಳೆ ಉಪಾಯ.
ಇಲ್ಲ ಅಂತಂದ್ರೆ ಮತ್ತೆ ನಾನು ಬರ್ದದ್ದನ್ನೇ ಇನ್ನೊಂದು ಹತ್ತು ಮಂದಿನೂ ಬರ್ದ್ ಬಿಟ್ರೆ ಅಂದ್ರೆ ನಿಮ್ಗೆ ಚೂಸ್ ಮಾಡೋದು ಕಠಿಣ ಆಗ್ತದೆ.
ಹ್ಮ್ ಬರೋದ್ ಬಿಟ್ರೆ ಅದು ಹೌದು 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 ಹೌದು, ಅದು ಒಳ್ಳೆ ಉಪಾಯ.
ಹೌದಲ್ಲ?
ವರ್ಕ್ ಡಿವಿಷನ್ ಮಾಡ್ಕೊಳ್ಬಹುದು.
ಎಸ್
ಹ್ಮ್ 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 ಅದು ನಿಮ್ಗೆ ಹೇಗೆ ಸೂಟ್ ಆಗುತ್ತೆ ಅದನ್ನ ನೀವೆಲ್ಲರೂ ಗ್ರೂಪ್ ಅಲ್ಲಿ ಡಿಸ್ಕಸ್ ಮಾಡಿ ಒಂದು ಶುರು ಕೆಲಸ ಶುರು ಮಾಡಬಹುದು.
ಅದನ್ನ
ನಿಮ್ ಲೇಖನ ಸಿದ್ಧ ಆಗ್ತಿದ್ದಂಗೆ ಗ್ರೂಪ್ ಅಲ್ಲಿ ಹಾಕಿ ನಾನು ಅದನ್ನ ನೋಡ್ಕೊಂಡು ಆಮೇಲೆ ಸಣ್ಣ ಪುಟ್ಟ ಏನುಗಳ ತಿದ್ದುಪಡಿಗಳು ಅಂತ ಅನ್ಸಿದ್ರೆ ಅದನ್ನ ಮಾಡಿಸಿ ಇದು ಮಾಡಬಹುದು, ಫೈನಲೈಸ್ ಮಾಡಬಹುದು. ಆಮೇಲೆ ರಾಮಚಂದ್ರ ಅವರು ಅದನ್ನ ಒಂದು ಕಡೆ ಸೇಫ್ ಆಗಿ ಇಡೋ ಹಾಗೆ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಹಾ, ಸಿಂಕ್ ಮಾಡ್ತಾರೆ.
ಹ್ಮ್ ಹ್ಮ್
ಗುರುಗಳೇ, ಆ ಕೇಳ್ಬೇಕಾಗಿತ್ತು. ಇದು ಆ, ಭಾಗವತದ ವಿಷಯ ಆ ಇದರಲ್ಲಿ ಆ ಏನಾರೋ ಸಾಮರಸ್ಯ ಇದ್ರೆ ಉಪನಿಷತ್ಗಳಲ್ಲಿ ಅಥವಾ ಇದರಲ್ಲಿ ಭಗವದ್ಗೀತೆ ಇಂತ ಇದ್ರಲ್ಲಿ ಅದನ್ನ ಹಾಕ್ಬೋದಾ?
ಓ ಹಾ ಹೌದು ಹೌದು, ಅವಶ್ಯವಾಗಿ ಅಂಥದ್ದನ್ನೆಲ್ಲ ನಾವು ಬಳಸ್ಕೊಳ್ಬೇಕು, ಲಿಂಕ್ ಮಾಡ್ಬೇಕು ಬೇರೆ ಬೇರೆ ಗ್ರಂಥಗಳಿಂದ ಭಾಗವತಕ್ಕೆ.
ಗುರುಗಳೇ, ಇನ್ನೊಂದು ಇನ್ನೊಂದು ಇವಾಗ ಸಾಮರಸ್ಯ ಇದಕ್ಕೆ ಇವಾಗ ಲೌಕಿಕ ಜೀವನ ಕೆಲವುದು ಅರ್ಥ ಆಗಿರೋದು ಮತ್ತೆ ಇದಕ್ಕೂ ಇದಕ್ಕೂ ಹಾಕ್ಬೋದಾ ಅಥವಾ ನಮ್ಮ ಇದಕ್ಕೆ ಯಾಕೆ ಸ್ವಲ್ಪ, ಯಾಕೆಂದ್ರೆ ಇವಾಗ ಕೆಲವ್ರು ಏನಂದ್ರೆ ಈಗಿನ ಇದಕ್ಕೆ ಹಿಂಗಾಗತ್ತೆ ಏನು ಅಂತ ಒಂದು ಕೇಳೋದು ಇರತ್ತೆ.
ಹ್ಮ್
ಇವಾಗ ಏನಂತ ಇವಾಗ ಈಗಿನ ವಿಚಾರಕ್ಕೂ ಆಗಿನ ಇದಕ್ಕೂ ಸಮರಸ ಇರೋದು ಎಂತಾರ ಹಾಕ್ಬೋದಾ ಅಥವಾ ಹಿಂಗೆ ಅಂತ ಕೇಳಿದ್ದು.
ಹೌದು ಹೌದು. ಅದರ ಮುಖ್ಯ ಉದ್ದೇಶ ಇಷ್ಟೇ, ಓದುಗರಿಗೆ ಭಾಗವತದಿಂದ ಒಂದೇನಾದ್ರೂ ಟೇಕ್ ಅವೇ ಸಿಗಬೇಕು. ಆವಾಗ ನೀವು ಈಗಿನ ಜನರಿಗೇನೆ ಹೊಂದಿಸ್ಕೊಂಡು ಬರಿಬೇಕಾಗತ್ತೆ.
ಹಾ ಹಾ ಅದಕ್ಕೆ ಕೇಳಿದ್ದೆ.
ಅದೇ ಉದ್ದೇಶ. ಉದ್ದೇಶ ಏನು, ಜನರಿಗೆ ಟೇಕ್ ಅವೇ ಬರ್ಬೇಕಲ್ಲ, ಹ್ಮ್ ಅದೇ ಉದ್ದೇಶ. ಹ್ಮ್
ಆ, ಗುರುಗಳೇ, ಒಟ್ಟು ಎಪ್ಪತ್ತೇಳು ಎಪಿಸೋಡ್ಸ್ ಆಗಿದೆ. ಅದರಲ್ಲಿ ಎರಡು ಎಪಿಸೋಡು ಕೃಷ್ಣ ಜನ್ಮ ಬಗ್ಗೆ ಒಂದು
ಹಾ ಹಾ ಅದು ಅದು ಬರೀ ಪಾರಾಯಣ ಇದ್ದಿದ್ದಿದೆ. ಹ್ಮ್
ಪಾರಾಯಣ ಇದೆ. ಅದು ಬಿಟ್ಟು ಸೆವೆಂಟಿ ಫೈವ್ ಎಪಿಸೋಡ್ಸ್ ಇದೆ ಆಸ್ ಆನ್ ಡೇಟ್.
ಹೌದು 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 ಹೌದು, ಇದು ದೊಡ್ಡ ನಂಬರೇ ಇದು.
ಒಂದಿನ
ಹ್ಮ್
ಹೌದು, ಒಂದು ಕ್ವಶನ್ ಆನ್ಸರ್ಸ್ ಇರ್ಬೇಕು ಅದರಲ್ಲಿ. ಸೆವೆಂಟಿ ಫೈವ್
ಹ್ಮ್ ಹ್ಮ್ ಹೌದು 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 ಹೌದು.
ಅಲ್
ತ್ರೀ ತ್ರೀ ಅಥವಾ ಫೋರ್ ಫೋರ್ ಒಬ್ಬೊಬ್ರು ಡಿಸೈಡ್ ಮಾಡ್ಕೊಂಡು ಕೇಳ್ಕೊಂಡು ಮಾಡ್ತಾ ಬರ್
ಹ್ಮ್ ಹ್ಮ್ ಅಷ್ಟು ಅಧ್ಯಾಯಗಳಲ್ಲಿ ನಾನು ಹೇಳಿರೋ ವಿಚಾರ ಬಂದೇ ಬರ್ತವೆ ಅಂತೇನಿಲ್ಲ.
ಹೌದು.
ಆ ಆ, ಕೆಲವೊಂದು ಅಧ್ಯಾಯಗಳಲ್ಲಿ ಬರೀ ಕಥೆಗಳಿರಬಹುದು. ನೆ ಒಂದು ಟಿಪ್ಸ್ ಬೇಕಾದ್ರೆ ತೆಗೆದುಕೊಳ್ಳಿ. ಸ್ತೋತ್ರ ಅಂತ ಎಲ್ಲೆಲ್ಲಿ ಬರುತ್ತೋ, ಯಾವುದೇ ವ್ಯಕ್ತಿ ಯಾರಿಗೆ ಸ್ತೋತ್ರ ಮಾಡ್ಲಿ, ಅದರಲ್ಲಿ ಭಗವಂತ ನಿರ್ಗುಣ ಅನ್ನೋ ವಿಚಾರ ಬಂದಿರುತ್ತೆ
ಹ್ಮ್
ಅಲ್ವಾ?
ಹೌದು.
ಸರ್ ರಾಮಚಂದ್ರ ಅವರು, ನೀವು ಲಿಸ್ಟ್ ಮಾಡ್ಬಿಟ್ಟು ಈ ವಿಷಯಗಳನ್ನ ನೀವು ಗ್ರೂಪ್ ಅಲ್ಲಿ ಹಾಕಿ, ಯಾರ್ಯಾರು ಏನೇನ್ ಬರೆಯಕ್ ಸಾಧ್ಯ ನಾವೆಲ್ಲ ಹಂಚ್ಕೊಳ್ಳೋಣ ಅವಾಗ.
ಆಗ್ಬೋದು ಆಗ್ಬೋದು.
ಇದಕ್ಕೇನ್ ಟೈಮ್ ಬೌಂಡ್ ಇದೆ ಗುರುಗಳೇ?
ಏನು ಟೈಮ್ ಬೌಂಡ್ ಇಲ್ಲ, ಆರಾಮಾಗಿ ಮಾಡ್ಬೋದು. ಹ್ಮ್ ಸುಮ್ಮನೆ ಇದೊಂದು ಕಲೆಕ್ಷನ್ಸ್. ನೀವು ಇದರಿಂದ ಈಗ ಲೇಖನ ಬರೆಯೋದ್ರಿಂದ ನೀವು ಎರಡ್ ಮೂರು ಬಾರಿ ಕೇಳ್ತೀರಾ, ಎರಡ್ ಮೂರು ಬಾರಿ ಓದ್ತೀರಾ, ರೆಫರೆನ್ಸ್ ಮಾಡ್ತೀರಾ, ಆವಾಗ ವಿಷಯ ನಿಮಗೆ ಹೆಚ್ಚು ಮನದಟ್ಟಾಗತ್ತೆ, ಒಂದು ಪ್ರಯೋಜನ. ಆ ಲೇಖನಗಳು ನಿಮ್ಮ ಮನಸ್ಸಿನಲ್ಲಿ ಅನ್ಸಿರೋದು ನಮ್ಮ ಸಮಾಜಕ್ಕೆ, ಪ್ರಚಲಿತ ಸಮಾಜಕ್ಕೆ ಹೇಗೆ ಅನುಕೂಲ, ಇದನ್ನು ನಾವು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನ್ಸಿರೋದು ಇನ್ನೊಬ್ಬರ ಮನಸ್ಸಿನಲ್ಲಿ ಬಂದಿರ್ಲಿಕ್ಕಿಲ್ಲ. ನಿಮ್ಮ ಲೇಖನ ಓದಿ ಆಮೇಲೆ ಅರೆ ಹೌದಲ್ಲ, ನಾವು ಹೀಗೂ ಅಳವಡಿಸ್ಕೊಳ್ಬೋದಾ ಅನ್ನುವಂತಹ ಪ್ರೇರಣೆ ಅವ್ರಿಗೆ ಬರಬಹುದು. ಎರಡನೇ ಪ್ರಯೋಜನ. ಇಂತಹ ಆ ಲೇಖನಗಳು ಸಂಗ್ರಹ ಆದ್ರೆ ಅದು ಯಾವುದೇ ಜಿಜ್ಞಾಸುವಿಗೆ, ಮುಂದಿನ ಪೀಳಿಗೆ, ಮುಂದಿನ ತಲೆಮಾರಿಗೆ ಒಂದು ಸಂಗ್ರಹ ಯೋಗ್ಯ ಪುಸ್ತಕ ಆದ್ರೂ ಆಗಬಹುದು. ಅದು ಮುಂದಿನ ವಿಚಾರ, ಅದನ್ನು ಒಂದು ಪ್ರಯೋಜನವೇ.
ಅಂದ್ರೆ ಗುರುಗಳ ಸ್ತೋತ್ರ ವಿಶ್ಲೇಷಣೆ ನಮ್ಮ ಭಾಷೆಯೊಳಗೆ ಬರೆಯೋದು ಉತ್ತಮ ಅಂತಾರೆ.
ಹೌದು,
ಹ್ಮ್ ಹ್ಮ್
ನಿಮ್ ನಿಮಗೆ ಅನ್ಸಿದ್ದನ್ನ ಹೇಗೆ ನಾವು ತತ್ವಗಳು ಇದ ಹೀಗಿದಾವೆ, ಅದನ್ನ ನಾನು ಹೇಗೆ ಅದ ಅರ್ಥ ಮಾಡ್ಕೊಂಡಿದ್ದನೋ ಅಥವಾ ನನಗೆ ಈ ತತ್ವದಿಂದ ನನ್ನ ಜೀವನದಲ್ಲಿ ಏನ್ ವ್ಯತ್ಯಾಸ ಪ್ರಯೋಜನ ಬರುತ್ತೋ ಹಾಗನೂ ನಾವು ಮಾಡಬಹುದು.
ಹ್ಮ್
ತತ್ವಗಳನ್ನ ಮುಂಚೆ ಆ ಹೇಳೋದು ಆಸ್ it is.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆಮೇಲೆ ಪ್ರತಿ ಲೇಖನದಲ್ಲೂ ಈ ಎಲ್ಲಾ ಅಂಶಗಳು ಬಂದಿರಬೇಕು ಅಂತೇನಿಲ್ಲ. ಒಂದು ಲೇಖನದಲ್ಲಿ ಬರೀ ತತ್ವ ಜಿಜ್ಞಾಸೆನೇ ಆಗಿರ್ಬೋದು, ಇನ್ನೊಂದು ಲೇಖನದಲ್ಲಿ ಈ ಶ್ಲೋಕದಿಂದ ನನ್ನ ಜೀವನಕ್ಕೆ ಹೇಗೆ ಉಪ ಉಪಕಾರ ಆಯ್ತು ಅದೂ ಇರಬಹುದು.
ಹ್ಮ್ ಹ್ಮ್ ಭಾಗವತ ನಾನು ತಿಳಿದುಕೊಂಡ ಹಾಗೆ ಅಂತ ಬರೀಬೇಕಾಗ್ತದೆ.
ಹೌದು, ಅದು ಆ ಥರನೇ ಆಗಬಹುದು. ಹ್ಮ್ ಆದ್ರೆ ಅದರಲ್ಲಿ ಹೈಲೈಟ್ ಆಗಿರೋ ಆಗ್ಬೇಕಾಗಿರೋ ಅಂಶ ಅಂದ್ರೆ ಭಗವಂತನು ನಿರ್ಗುಣನಿದ್ದಾನೆ.
ಹ್ಮ್ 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 ನಿರ್ಗುಣ.
ಆ ಆಮೇಲೆ ಹರಿಹರರಲ್ಲಿ ಭೇದ ಅನ್ನುವಂತಹದ್ದು ತಪ್ಪು.
ಹಾ
ಜಗತ್ತು ಮಾಯೆ, ಜಗತ್ತು ಮಾಯಾ ಶಕ್ತಿಯಿಂದ ಉಂಟಾಗಿದ್ದು. ಈ ಅಂಶಗಳು ಆ ಹೈಲೈಟ್ ಆಗಿರ್ಬೇಕು, ಅಥವಾ ಯಾವುದೋ ಲೇಖನದಲ್ಲಿ ಈ ಅಂಶಗಳು ಬಂದಿರಬೇಕು.
ಹ್ಮ್ ಹ್ಮ್
ಯಾವ್ದಾದ್ರು ಒಂದು ಬಂದರೂ ಸಾಕು. ಇದರಲ್ಲಿ ನೀವು ಓದ್ತಾ ಓದ್ತಾ ಹೋದಂತೆ ಅನೇಕ ವಿಚಾರಗಳು ನಿಮಗೆ ಹೊಳಿತವೆ, ಕೇಳ್ತಾ ಕೇಳ್ತಾ ಹೋದಂತೆ ಅನೇಕ ವಿಚಾರಗಳು ಹೊಳಿತವೆ. ಇದಕ್ಕೆ ಸಮಯಾವಕಾಶ ಏನಿಲ್ಲ, ಆಗ್ಲಿ.
ಹ್ಮ್ ಹ್ಮ್ ಆಗಲಿ, ಡೆಫಿನೆಟ್ಲಿ ಪ್ರಯತ್ನ ಮಾಡಿ.
ಹ್ಮ್
ಗುರುಗಳೇ, ಇದನ್ನ ಸ್ಟಾಪ್ ಮಾಡ್ತೀನಿ, ಹೊಸ ರೆಕಾರ್ಡ್ ಮಾಡ್ಕೊಳ್ಳೋಣ. ಈಗ ಇನ್
ಹೌದು ಹೌದು ಹೌದು
ಗ್ರೂಪಲ್ಲಿ ಹಾಕ್ಕೊಡ್ತೀನಿ, ಸಪ್ರೇಟ್ ಆಗಿ, ಪ್ರೈವೇಟ್ ಆಗಿ ಹಾಕ್ತೀನಿ.
ಹ್ಮ್
ಅಲ್ಲ, ಇದು ರೆಕಾರ್ಡಿಂಗ್ ಬಹಳ ಉತ್ತಮ ರೀ, ನಾವು ನಾಳೆ ಮತ್ತೊಮ್ಮೆ ಕೇಳಬಹುದು.
ಇಲ್ಲ, ಇದು ಅಪ್ಲೋಡ್ ಮಾಡ್ತೀನಿ, ಪ್ರೈವೇಟ್ ಆಗಿ ಇಡ್ತೀನಿ, ಯಾರಿಗೂ ಬಂದ್ರೆ ವೆಬ್ಬಿಗೆ ಬೇಡ ಅಂತ ಅಷ್ಟೇನೆ.
ಹಾ
ಅದು ನಿಮ್ಗೆ ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ.
ಹೌದು ಹೌದು ಹಾ ಆ ಲಿಂಕ್ ಯಾರ ಹತ್ರ ಇರ್ತದೋ ಅವ್ರಿಗೆ ಅಷ್ಟೇನೆ ಬರುತ್ತೆ.
ಇದಿಷ್ಟೇ ಗ್ರೂಪಿಗೆ ಹಾಕಿ ಅಂದ್ರೆ.
ಹ್ಮ್
ಹೌದು ಹೌದು, ಕರೆಕ್ಟ್.
ನಮ್ ಹಾ
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ನಾನು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ, ನಾನು ಸ್ಟಾಪ್ ಮಾಡಿ ಮತ್ತೆ ಸ್ಟಾರ್ಟ್.
ಅಲ್ಲ, ಏನಾದ್ರು ಡೌಟ್ ಇದ್ರೆ ಕೇಳಿ, ಇಲ್ದಿದ್ರೆ ಶುರು ಮಾಡೋಣ. ಏನಿಲ್ಲ ಅನ್ಸುತ್ತೆ,
ಓಕೆ, ಒಂದ್ ಸೆಕೆಂಡ್.
ಶುರು ಮಾಡಿ.